ಗಾಗಿ ನಾವೆಲ್ಲರೂ ಇವತ್ತು ಸೇರಿದೀವಿ. ಸೊ ತಮ್ಮೆಲ್ರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಸೊ ನೀವು ಆಲ್ರೆಡಿ ಎಲ್ಲರೂ ನೋಡಿದ್ದೀರಾ, ತಿಳ್ಕೊಂಡಿದ್ದೀರಾ, you been a part of ನಮ್ಮ kd ಚಿತ್ರದ ಫಸ್ಟ್ ಸಾಂಗು. ಸೊ ಗುರುವೇ ನಿನ್ನ ಆಟ ಬಲ್ಲವರು ಯಾರು. ಸೊ ಈ ಹಾಡು ಮಾಡಿದಂಥ ಮೋಡಿ, ಈ ಹಾಡು ಕ್ರಿಯೇಟ್ ಮಾಡಿದಂಥ ಹಿಸ್ಟ್ರಿ ಇದೆಯಲ್ಲ, ಇದು ನೆಕ್ಸ್ಟ್ ಲೆವೆಲ್. ಹಾಡು ಟ್ರೆಂಡ್ ಆಗಿರ್ಬೋದು, ವೈರಲ್ ಆಗಿರ್ಬೋದು, ಅಥವಾ ಇವತ್ತಿನ ದಿನದಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಅಂತ ಏನ್ ಹೇಳ್ತಾರೆ, ಆ ರೀಲ್ಸು ಎಲ್ಲ ಸೇರ್ಸಿದ್ರೆ ಒಂದು ಆರು ಲಕ್ಷಕ್ಕಿಂತ ಹೆಚ್ಚಿನ ರೀಲ್ಸ್ ಅನ್ನ ಮಾಡಿದ್ದಾರೆ. ಎಷ್ಟೋ ಜನ ಸ್ವತಃ ಹಳ್ಳಿಯಲ್ಲಿರುವಂತ ಒಂದು ಹುಡುಗರ ಗುಂಪೆಲ್ಲ ಸೇರ್ಕೊಂಡು ಎಕ್ಸ್ಟ್ರಾರ್ಡಿನರಿ ಆಗಿ ಅವರ ಸ್ಟೈಲ್, ಅವರ ಕ್ರಿಯೇಟಿವಿಟಿ ಯೂಸ್ ಮಾಡಿ ಆ, ಮಾಡಿರುವಂತಹ ವಿಡಿಯೋಗಳೆಲ್ಲ ಟ್ರೆಂಡ್ ಆಗಿದೆ. ಸೊ ಇವತ್ತು ನಾವೆಲ್ಲರೂ ನೆನ್ಸ್ಕೋಬೇಕಾಗಿರೋ ಒಂದು ಬಹಳ ಮುಖ್ಯವಾದಂತಹ ವಿಷಯ ಅಂದ್ರೆ, ಇತ್ತೀಚೆಗೆ ನಾವು ಭಾರತೀಯರು ಬಹಳ ಹೆಮ್ಮೆ ಪಟ್ಟಂತ ವಿಷಯ ನೂರ ನಲ್ವತ್ನಾಲ್ಕನೇ ನಮ್ಮ ಕುಂಭ ಉ- ಆ, ಕುಂಭಮೇಳ ಉತ್ಸವ. ಸೊ ಆ ಉತ್ಸವಕ್ಕೆ ಹೋದಂತ ಪ್ರತಿಯೊಬ್ಬ ಕನ್ನಡಿಗ ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಷೆಯವರು ಎಲ್ಲರ ಬಾಯಲ್ಲಿ ಅತಿ ಹೆಚ್ಚು ನುಡಿದಂತ ಹಾಡು ನಮ್ಮ kd ಚಿತ್ರದ ಶಿವ ಶಿವ ಹಾಡು. I think ಇದಕ್ಕೊಂದು ದೊಡ್ಡ ಚಪ್ಪಾಳೆ ಆ ತಂಡಕ್ಕೆ ನಾವು ಸಲ್ಲಿಸಲೇಬೇಕು. ತಮಾಷೆ ಅಲ್ಲ, ಅಲ್ಲಿ ಎಂತೆಂಥ ಜನರು ಬರ್ತಾರೆ, ಆ ಜನ ಎಲ್ಲ ಈ ಸಾಂಗ್ ಅನ್ನ ಇಟ್ಕೊಂಡು ವಿಡಿಯೋ ಮಾಡಿದಾಗಿರ್ಬೋದು, ಅಲ್ಲಿ ಕೂಗಿದಾಗಿರ್ಬೋದು, ಇದೆಲ್ಲ ನೋಡಿದಾಗ ಕನ್ನಡಿಗರಾಗಿ ನಮ್ಗೆ ಅಷ್ಟು ಹೆಮ್ಮೆ ಆಗುತ್ತೆ. ಇದೆಲ್ಲ ಒಂದು ಕಡೆ ಆದ್ರೆ ಇವತ್ತು ಆಗ್ತಾ ಇರುವಂತಹ ನೆಕ್ಸ್ಟ್ ಟ್ರೆಂಡಿಂಗ್ ಏನಪ್ಪಾ, Anushree ಈಗಲೇ ಟ್ರೆಂಡ್ ಹೇಳ್ತಿದ್ದಾಳೆ ಅಂದ್ರೆ ನಾನು ಹೇಳಿ ಅಲ್ವಾ, prem ಸರ್ ಇದಾರೆ ಅಂದ್ರೆ ಅಲ್ಲಿ ಟ್ರೆಂಡ್ ಇದ್ದೇ ಇರುತ್ತೆ. ಅದರಲ್ಲೂ prem ಸರ್ ಮತ್ತೆ Arjun janya ಸರ್ ಅವ್ರು ಇದಾರೆ ಅಂದ್ರೆ ಅಲ್ಲಿ ಟ್ರೆಂಡಿಂಗು ಕಟ್ಟಿಟ್ಟ ಬುತ್ತಿ. ಅವರ ಕಾಂಬಿನೇಷನ್ ಅಲ್ಲಿ ಬಂದಂತಹ ವಿಲನ್ ಚಿತ್ರ ಆಗಿರ್ಬೋದು, ಡಿ ಕೆ ಚಿತ್ರ ಆಗಿರ್ಬೋದು, ಅಥವಾ ಇವಾಗ ಬರ್ತಿರಂತ ನಮ್ಮ kd ಚಿತ್ರ ಆಗಿರ್ಬೋದು, ಆಮ್, ಆಮೇಲೆ ಏಕ್ಲವ್ಯ ಚಿತ್ರ ಆಗಿರ್ಬೋದು, ಪ್ರತಿಯೊಂದು ಮ್ಯೂಸಿಕಲ್ ಆಲ್ಬಮ್, ಬರೀ ಒಂದು ಹಾಡಲ್ಲ, ಇಡೀ ಆಲ್ಬಮ್ಮೇ ಸಿಕ್ಕಾಪಟ್ಟೆ ಟ್ರೆಂಡ್ ಆದಂತ ಒಂದು ಜೋಡಿ ಅದು. ಸೊ ಆ ಜೋಡಿ ಮತ್ತೆ ಇವತ್ತು ಮೋಡಿ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಕನ್ನಡ ಚಲನಚಿತ್ರರಂಗವನ್ನ ಭಾರತೀಯ ಚಿತ್ರರಂಗದಲ್ಲಿ ಒಂದು ವಿಷನ್ ಅಂತ ತೋರಿಸ್ತಾ ಇರುವಂತಹ ಒಂದು ಸಂಸ್ಥೆ ಅಂದ್ರೆ ಅದು ನಮ್ಮ ಕೆ ವಿ ಎನ್ ಸಂಸ್ಥೆಯವರು. ಅವರು ಗ್ರ್ಯಾಂಡಿಯರ್ನೆಸ್ಗೆ ಇರುವಂತಹ ಆ, ಒಂದು ವಿಷನ್ ಆಗಿರ್ಬೋದು ಅಥವಾ ಕ್ರಿಯೇಟಿವಿಟಿ, ಸದಭಿರುಚಿಯ ಕಥೆಗಳನ್ನ ಆಯ್ಕೆ ಮಾಡಿ the way K V N is presenting films pan India level ಅಲ್ಲಿ ಆಗಿರ್ಬೋದು ಅಥವಾ ಈಗ ನೆಕ್ಸ್ಟ್ ವರ್ಲ್ಡ್ ವೈಡ್ ಹೋಗ್ತಾ ಇದ್ದಾರೆ. ಸೊ ಆ ರೀತಿ ನಿರ್ಮಾಪಕರು ನಮ್ಮ ಕರ್ನಾಟಕದವರು, ನಮ್ಮ ಬೆಂಗಳೂರಿನವರು ಅಂತ ಹೇಳೋದಕ್ಕೆ ನಮಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಸೊ ಇವತ್ತು ಕೆ ವಿ ಎನ್ ಸಂಸ್ಥೆ ಹಾಗೂ ಆ ಸಂಸ್ಥೆಯ ಮಾಲೀಕರಾದಂತಹ ವೆಂಕಟ್ ನಾರಾಯಣ್ ಸರ್ಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ಚಪ್ಪಾಳೆಗಳ ಮೂಲಕ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ. ಸೊ ನಾನಾಗ್ಲೇ ಹೇಳ್ದಾಗೆ ಇವತ್ತು ಬರೀ lyrical video of the second song. ಈ ಹಾಡೇ ಒಂಥರ ವಿಭಿನ್ನ ಆಗಿದೆ, ಸೆಟ್ ಆಗಲ್ಲ ಹೋಗೆ ನಂಗೂ ನಿಂಗೂ ಅಂತ ಹೇಳ್ಬಿಟ್ಟು. ನನಗನ್ಸ್ತಾ ಇದೆ ಈ song mostly Arjun Janya sir ಅವರು ನನ್ನ ಮನ್ಸಲ್ಲಿ ಇಟ್ಕೊಂಡೇ ಬರ್ದಿದಾರೋ ಏನೋ.
ಏನ್ ಸರ್, ಇದನ್ನೇ ಯಾವಾಗ್ಲೂ ಹೇಳ್ತಿರ್ತಾರೆ, ಮೇಡಮ್ ನಂಗೂ ನಿಮ್ಗೂ ಸೆಟ್ ಆಗದೇ ಇಲ್ಲ ಅಂತ. ಅದನ್ನ ಬಹಳ ಖಚಿತಪಡಿಸ್ತಿರ್ತಾರೆ ಅವ್ರ ಮನೆಯವ್ರು, ಅದು ಬೇರೆ ವಿಷಯ. ಆದ್ರೆ ನಾವು ಇದನ್ನ ಬಿಡಲ್ಲ, ಈ ಪ್ರಯತ್ನವನ್ನ ಬಿಡೋದಿಲ್ಲ. ಇದನ್ನ ಬಹಳ ಪ್ರೀತಿಯಿಂದ ಈ ಒಂದು ಮ್ಯೂಸಿಕ್ ಅನ್ನ ಮಾಡಿದ್ದಾರೆ. ಸೊ ಇವತ್ತು ಈ ಹಾಡಿನ ಲಾಂಚ್ ಆಗಲಿದೆ. ಅಂಡ್ ನಮ್ಮ ಎಲ್ಲ ಕಾಸ್ಟು ಇನ್ ಸ್ವಲ್ಪ ಹೊತ್ತಿನಲ್ಲಿ ಸ್ಟೇಜ್ ಮೇಲೆ ಬರ್ತಾರೆ. ಎಲ್ಲ ರೆಟ್ರೋ ಲುಕ್ ಅಲ್ಲಿ ಇದೆ. ಒಂದು ಸಿನಿಮಾನೇ ರೆಟ್ರೋ ಏರಾನ ಕ್ರಿಯೇಟ್ ಮಾಡಿದಂತ ಸಿನಿಮಾ kd. ಸೊ ಈ ಸಿನಿಮಾದಲ್ಲಿ ರೆಟ್ರೋ ಲುಕ್ ಅಲ್ಲಿ ಮಿಂಚ್ತಾ ಇರೋದು ಕಾಳಿದಾಸನಾಗಿ ನಮ್ಮ action prince Dhruva Sarja sir ಅವ್ರಿಗೆ ಬರ್ಲಿ ಒಂದು ದೊಡ್ಡ ಚಪ್ಪಾಳೆ. ಸರ್, ನಿಮ್ಮ ಡಾನ್ಸ್ ಆಗಿರ್ಬೋದು, ಆ ಲುಕ್ ಆಗಿರ್ಬೋದು, ಡಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ನೀವು ಹೊಡೆದಂತ ಕಣ್ಣಾಗಿರ್ಬೋದು, ಪ್ರತಿಯೊಂದು ಟ್ರೆಂಡ್ ಆಗಿದೆ. Look great in the song. ಇದ್ರ ಜೊತೆಗೆ ನಾವು ಕೂಡ ಯಾರಿಗೂ ಕಮ್ಮಿ ಇಲ್ಲ ಅಂತ ಆಕ್ಟಿಂಗ್ ಆಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಎನರ್ಜಿಯಲ್ಲಿ ಮಿಂಚ್ತಾ ಇರೋದು ನಮ್ಮ ಮಚ್ಚಲಕ್ಷ್ಮಿ ರೀ reesmananahia ಅವರಿಗೆ ಬರ್ಲಿ ಚಪ್ಪಾಳೆ. ಆ hearty hearty welcome Reeshma. So ಇದಿಷ್ಟು ನಮ್ಮ ಚಿತ್ರದ ಬಗ್ಗೆ ಇರುವಂತಹ ಇನ್ಫಾರ್ಮೇಶನ್. I think ಈಗ ನಾವು ಸಾಂಗ್ ನೋಡುವಂತಹ ಸಮಯ ಆಗಿದೆ. ಸೆಟ್ ಆಗಲ್ಲ ಹೋಗಿ ನಂಗೂ ನಿಂಗೂ. ನಿಮ್ಮಲ್ಲಿ ಯಾರಿಗಾದ್ರೂ ಸೆಟ್ ಆಗದೆ ಇರೋರು ಇನ್ನ ಇದಾರ? ಹುಡುಗಿ ಸೆಟ್ ಆಗದೆ ಇರೋರು ಯಾರಾದ್ರೂ ಇದಾರ? ಮನು, ಆ ಮನು ಸರ್ ಫೋಟೋ ತೆಗ್ದು ತೆಗ್ದು ಎಲ್ಲರನ್ನೂ ಸೆಟ್ ಮಾಡಿಸ್ಕೊಂಡಿದ್ದಾರೆ. ಇವತ್ ಸೆಟ್ ಆಗಿಲ್ಲ ಅಂದ್ಬಿಟ್ಟು ಮೋಕ್ಷೇಂದ್ರ ಬಂದಿಲ್ಲ. ಆಕ್ಚುಲಿ ಸೆಟ್ ಆಗದೆ ಇರೋರು ಯಾರ್ಯಾರು ಇದಾರೆ ನನಗೆ ಗೊತ್ತಿಲ್ಲ, ಬಟ್ ಈ ಟ್ರೆಂಡ್ ನ ಸೆಟ್ ಮಾಡಿದಂತ ಸೃಷ್ಟಿಕರ್ತ prem ಸರ್ ಇದಾರೆ. ಸೊ ನನ್ನ ಒಂದು ಆಸೆ ಏನಂದ್ರೆ, prem ಸರ್ ಹಾಗೂ ಇವತ್ತಿನ ಈ ಚಿತ್ರದ ಈ ದಿನದ musical hero Arjun Janya sir and ನಮ್ಮೆಲ್ಲರ ಪ್ರೀತಿಯ ಸುಪ್ರೀತ್ ಸರ್ ಬಂದು ನಮ್ಮ ಇವತ್ತಿನ ಸಾಂಗ್ ಅನ್ನ ಲಾಂಚ್ ಮಾಡ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಸರ್, ಅಲ್ಲಿಂದಾನೇ ಲಾಂಚ್ ಮಾಡ್ತೀರಾ, ಸ್ಟೇಜ್ ಅಲ್ಲಿ ಬಂದ್ಬಿಟ್ಟು ಏನಾದ್ರು ಲಾಂಚ್ ಮಾಡ್ತೀರಾ? ಆಕ್ಷನ್ ಅಂತ ಹೇಳ್ಬಿಡ್ತಾರೆ ಸರ್. ಸರ್, ನೀವು ಇಲ್ಲಿ ಬಂದ್ಬಿಟ್ರೆ ನಾನಾ?